ANMR ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ 30ನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ ಗೃಹೋಪಯೋಗಿ ವಸ್ತುಗಳಾದ refrigerator, washing machine, LED TV ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ನಮ್ಮ ವಾರ್ಷಿಕೋತ್ಸವದ ಪ್ರಯುಕ್ತ ಅಕ್ಟೋಬರ್ 4ರಿಂದ 6ನೇ ತಾರೀಕಿನವರೆಗೆ ನಮ್ಮ ಕರಪತ್ರದೊಂದಿಗೆ ಬರುವ ಗ್ರಾಹಕರಿಗೆ ಏನು ಖರೀದಿ ಮಾಡದೇ ಇದ್ದರೂ ಸಹ ಒಂದು ಉಚಿತ ಉಡುಗೊರೆಯನ್ನು ನೀಡುತ್ತಿದ್ದೇವೆ. ದಸರಾ ದೀಪಾವಳಿ ಪ್ರಯುಕ್ತ 5,000 ರು ಮೇಲ್ಪಟ್ಟು ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್ ನೀಡುತ್ತಿದ್ದೇವೆ. ಲಕ್ಕಿ ಡ್ರಾನಲ್ಲಿ 150 ಬಹುಮಾನಗಳನ್ನು ಗೆಲ್ಲುವ ಅವಕಾಶವಿದೆ. ಲಕ್ಕಿ ಡ್ರಾನಲ್ಲಿ LED TV, refrigerator, washing machine, mixer grinder, induction stove, gas stove, cooker, kettle, iron box, chopper, tawa, wall clock ಮುಂತಾದ ವಸ್ತುಗಳನ್ನು ಗೆಲ್ಲುವ ಅವಕಾಶವಿದೆ. 20,000 ಮೇಲ್ಪಟ್ಟು ಖರೀದಿ ಮಾಡಿದವರಿಗೆ 9,250 ಮುಖಬೆಲೆಯ ವಿಐಪಿ ಟ್ರಾಲಿಯನ್ನು ಕೇವಲ 1,590 ರುಗೆ ನೀಡುತ್ತಿದ್ದೇವೆ. ಇಂದೇ ಭೇಟಿ ಕೊಡಿ. ನಮ್ಮಲ್ಲಿ ಬಜಾಜ್ ಫೈನಾನ್ಸ್, ಟಿವಿಎಸ್ ಫೈನಾನ್ಸ್, ಐಡಿಎಫ್ಸಿ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳ ಮೂಲಕ ಸುಲಭ ಕಂತುಗಳಲ್ಲಿ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಇಂದೇ ಭೇಟಿ ಕೊಡಿ. Great India electronics, Gajanana circle, Chintamani.
12ರಲ್ಲಿ ಒಂದು ಬಹಳ ವಿಸ್ತೃತವಾದಂಥ ಯೋಜನೆ ಮಾಡಿದ್ದೆ. ಏನಿವತ್ತು ಜಲ್ ಜೀವನ್ ಮಿಷನ್ನು ಕೇಂದ್ರ ಸರ್ಕಾರ ನಾವು ಮಾಡಿದ್ದೀವಿ, ನಾವು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರಲ್ಲ, ಈ ಯೋಜನೆಗಳೆಲ್ಲ ನಾನು ಹಿಂದೆ ಪ್ರತಿಯೊಂದು ಊರಿಗೂ ಟ್ಯಾಂಕ್ ಆಗಬೇಕು, ಪ್ರತಿಯೊಂದು ಊರಿಂದನೂ ಮನೆ ಮನೆಗೂ ನಲ್ಲಿ ಆಗಬೇಕು ಅಂತಕ್ಕಂಥ ಕನಸು ಕಂಡಿರ್ತಕ್ಕಂಥದ್ದು ನಾನು. ಆ ಕನಸು ಬರೀ ಕನಸಾಗೆ ಇರಲಿಲ್ಲ. ಅದಕ್ಕೆ ಅಂದಿನ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಕಾರ್ಯಕ್ರಮದಡಿಯಲ್ಲಿ ನಾವು ಪ್ರತಿಯೊಂದು ಗ್ರಾಮಕ್ಕೂ ಇದು ಇಲ್ಲಿಯೂ ಹಾಕಿದ್ದೀವಿ ನಾವು ಓವರ್ ಹೆಡ್ ಟ್ಯಾಂಕು ಅಥವಾ ಗ್ರೌಂಡ್ ಲೆವೆಲ್ ರಿಸರ್ವಾಯರ್ GLSR. ಉದಾಹರಣೆಗೆ ತಳಗವಾರದಲ್ಲಿ ಒಂದು ನಾನು ಅವತ್ತು ಹೊಸ ಟ್ಯಾಂಕ್ ಮಾಡಿಸ್ಕೊಂಡೆ. ಇವೆಲ್ಲ ಅವತ್ತು ಎಲ್ಲ ಊರಲ್ಲೂ ಆಗಬೇಕು, ಎಲ್ಲ ಊರು ಮಾಡಿಸಿದ್ವಿ. ಕೆಲವು ಊರುಗಳಲ್ಲಿ ಅದನ್ನು ಕನೆಕ್ಷನ್ ಕೊಟ್ಟು ಮನೆ ಮನೆಗೂ ನೀರು ಕೊಟ್ಟಿರ್ತಕ್ಕಂಥದ್ದು ಇದೆ. ಕೆಲವು ಮಂಜೂರಾಗಿತ್ತು, ನಾನು ಚುನಾವಣೆಯಲ್ಲಿ ಸೋತ ಮೇಲೆ ಟ್ಯಾಂಕ್ಗಳಾಯಿತು, ಅದಕ್ಕೆ ಬೇಕಾದಂಥ ಸಣ್ಣ ಪುಟ್ಟ ಪೈಪ್ ಲೈನು ಮತ್ತೊಂದು 10 ವರ್ಷ ಯಾರೂ ಗಮನಿಸಲಿಲ್ಲ. ಮನೆ ಮನೆಗೆ ನಲ್ಲಿಗೆ ನೀರು ಕೊಡ್ತಾ ಇದ್ದೀವಿ ಅಂತೇಳಿ ನಾವು ಕೇಂದ್ರ ಸರ್ಕಾರ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದ ಭಾಗ ಕೇವಲ 45%, ರಾಜ್ಯ ಸರ್ಕಾರದ ಭಾಗ 45% ಇತ್ತು. 10% ಸಮಾಜದ ಅಂದರೆ ಗ್ರಾಮ ಪಂಚಾಯತಿ ಸಮಾಜದ ವಂತಿಕೆ ಅಂದ್ರೆ ಆ ಭಾಗದಲ್ಲಿರ್ತಕ್ಕಂಥ ಆ ಗ್ರಾಮದ ಜನರ ವಂತಿಕೆ ಇತ್ತು. ಆದ್ರೆ ಯಾರು ಗ್ರಾಮ ಪಂಚಾಯತಿಗಳಲ್ಲಿ ಯಾರು 10% ಕೊಡ್ಲಿಲ್ಲ. ಯೋಜನೆ ಏನು ತ್ವರಿತಗತಿಯಲ್ಲಿ ಆಗ್ಬೇಕಿತ್ತು, ಆಗ್ಲಿಲ್ಲ. ನಮ್ಮ ಉದಾಹರಣೆಗೆ ನಮ್ಮ ಚಿಕ್ಕಬಳ್ಳಾಪುರ ನಮ್ಮ ಜಿಲ್ಲೆಯಲ್ಲಿ 1600ಕ್ಕಿಂತ ಹೆಚ್ಚು ಗ್ರಾಮಗಳಲ್ಲಿ ಈ ಯೋಜನೆ ಅನುಷ್ಠಾನ ಆಗಬೇಕಾಗಿತ್ತು. ಕೇವಲ 300-350 ಗ್ರಾಮಗಳು ಮಾತ್ರ ಪ್ರಾರಂಭ ಆಗಿತ್ತು ಚುನಾವಣೆ ಮುಂಚಿತವಾಗಿ. ಆದರೆ ನಾವು ಸರ್ಕಾರ ಬಂದ ಮೇಲೆ ನಾನು ಈ ಯೋಜನೆ ಅನುಷ್ಠಾನ ಆಗಲೇಬೇಕು ಅಂತ ಹೇಳಿ ಗುತ್ತಿಗೆದಾರನೆಲ್ಲರನ್ನು ಸಭೆ ಕರೆದು ನೀವು ಯಾವುದೇ ರೀತಿ ಅಂಜಬೇಡಿ, ಯಾವುದೇ ರೀತಿ ನಿಮ್ಗೆ ತೊಂದರೆ ಆಗಲ್ಲ ಅಂತ ಭರವಸೆ ಕೊಟ್ಟು, ಅದೇ ಸಮಯಕ್ಕೆ ನಮ್ಮ ಮಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರು ಏನು 10% ಸಮಾಜದ ವಂತಿಕೆ ಇತ್ತು ಅದು ಕೂಡ ನಮ್ಮ ಸರ್ಕಾರನೇ ಭರಿಸುತ್ತೆ ಅಂತ ಹೇಳಿ ತೀರ್ಮಾನ ಮಾಡಿದಾಗ ಗುತ್ತಿಗೆದಾರರು ಧೈರ್ಯವಾಗಿ ಮುಂದೆ ಬಂದರು. ಈಗ 99% ಇವತ್ತು ನಮ್ಮ ಜಿಲ್ಲೆ ಮತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಎಲ್ಲ ಆಗಿದೆ. ಪೈಪ್ಗಳ ಗುಣಮಟ್ಟ ಟೆಸ್ಟ್ ಮಾಡಲಿಕ್ಕೆ ಸಿಪೆಟ್ ಅಂತಕ್ಕಂಥ ಒಂದು ಸಂಸ್ಥೆ ಅವರು ಇವತ್ತು ಅದು ಟೆಸ್ಟಿಂಗ್ ಮಾಡಿ ಆ ಪೈಪು ಗುಣಮಟ್ಟ ಸರ್ಟಿಫಿಕೇಟ್ ಮಾಡೋದಕ್ಕೆ ತಡ ಆಗ್ತಾ ಇದೆ. ಅದಕ್ಕೆ ಕೆಲವು ಗ್ರಾಮಗಳಲ್ಲಿ ಟೆಂಡರ್ ಆಗಿ ಕೆಲಸ ಶುರುವಾಗಿಲ್ಲ. ಇನ್ನು ಒಂದೆರಡು ಗ್ರಾಮದ ಮಾತ್ರ ರೀಟೆಂಡರ್ ಆಗ್ತಾ ಇದೆ ಇಡೀ ಜಿಲ್ಲೆಯಲ್ಲಿ. ಒಂದು ಬಹುಶಃ 4 ಗ್ರಾಮ ಇರ್ಬೋದು. ಇದು ಸರ್ಕಾರ ಮುಂದೆ ಬಂದು ಇವತ್ತು 55% ರಾಜ್ಯ ಸರ್ಕಾರದ ಪಾಲು. ಆದರೆ ಕೆಲವರು ಎಲ್ಲ ನಾವೇ ಮಾಡಿಬಿಟ್ಟಿದ್ದೀವಿ, ನಮ್ಮಿಂದನೇ ಆಯ್ತು ಅಂತ ಖಂಡಿತ ಸಾಧ್ಯ ಇಲ್ಲ. ಅದರಿಂದ ಇದು ವಿಷಯ ನಿಮಗೆ ಗಮನದಲ್ಲಿರಲಿ. ಕುಡಿಯೋ ನೀರಿನ ಘಟಕಗಳ ಬಗ್ಗೆ ಹೇಳಬೇಕಾದ್ರೆ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು 330-40 ಹಳ್ಳಿಗಳಕ್ಕಿಂತ ಜಾಸ್ತಿ ಇದ್ದಾವೆ. ಯಾಕಂದ್ರೆ ನಮ್ಮಲ್ಲಿ ಸಣ್ಣ ಗ್ರಾಮಗಳು ಜಾಸ್ತಿ. ಚಿಂತಾಮಣಿ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ತಾಲೂಕಿನಲ್ಲಿ 400 ಚಿಲ್ಲರೆ ಗ್ರಾಮ ಇದೆ. ಚಿಲ್ಕಲೇರು ಹೋಬಳಿ ಬಿಟ್ಟು, ಚಿಲ್ಕಲೇರು ಹೋಬಳಿ ಬಿಟ್ಟರೆ 330 ಚಿಲ್ಲರೆ ಗ್ರಾಮಗಳಿದ್ದಾವೆ. ಇವತ್ತು ನಮ್ಮಲ್ಲಿ ಇದ್ದಿದ್ದು ಕೇವಲ 65ರಿಂದ 70 ಗ್ರಾಮಗಳಲ್ಲಿ ಮಾತ್ರ ಫಿಲ್ಟರ್ ಇತ್ತು. ಅದು ಕೂಡ ನನಗೆ ನೆನಪಿದೆ, 2012-13ರಲ್ಲಿ ಅವಾಗ ನಮ್ಮ ತಾಲೂಕಿಗೆ 7 ಅಥವಾ 8 ಫಿಲ್ಟರ್ ಕೊಟ್ಟರು. ಅವಾಗ ಸರ್ಕಾರದಲ್ಲಿ ನಾನು ಮಂತ್ರಿ, ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅವತ್ತು ಅವಾಗ ಕೊಟ್ವಿ. ಅದು ಕರೆಂಟ್ ಕೊಡ್ಸೋದೇ ದೊಡ್ಡ ಸಾಹಸ ಆಯಿತು, ದೊಡ್ಡ ಸಮಸ್ಯೆ ಆಯಿತು, ಬಹಳ ದಿವಸ ಪೆಂಡಿಂಗ್ ಆಯ್ತು ಅದು. ಇವೆಲ್ಲ ನಾವು ಅವತ್ತು, ಯಾಕಂದ್ರೆ ಬ್ಲೂ ಕಲರ್ ಶೀಟ್ ಹಾಕಿ ಮಾಡಿದ್ದದು ಮಂಜಣ್ಣ, ಬ್ಲೂ ಕಲರ್ ಶೀಟ್ ಹಾಕಿ ಮಾಡಿಸಿದ್ದವರು ಅವಾಗ ಆ ಥರ ಇತ್ತು. ಅದಾದ ನಂತರ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ 2013ರಿಂದ 18ರಲ್ಲಿ HK Patil ಸಾಹೇಬರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಇದ್ದಾಗ ಅವಾಗ ಒಂದಷ್ಟು ಅವರು ಸರ್ಕಾರದಿಂದನೇ ಎಲ್ಲೆಲ್ಲಿ ಫ್ಲೋರೈಡ್ ಅಂಶ ಜಾಸ್ತಿ ಇದೆ ಅಂತ ಹೇಳಿ ಅದನ್ನು ಐಡೆಂಟಿಫೈ ಮಾಡಿ ಅಲ್ಲಿ ಮಾತ್ರ ಕೊಡೋದಕ್ಕೆ ಸರ್ಕಾರ ಕೊಡ್ತು. ಮಧ್ಯದಲ್ಲಿ ಕೆಲವರು CSR ಫಂಡಲ್ಲೂ ಕೆಲವಾಯ್ತು. ಆದರೆ ನಮ್ಮ ತಾಲೂಕಲ್ಲಿ ಇದ್ದಿದ್ದು ಬರೀ ಅಷ್ಟೇ. ನಾನು ಈಗ ಮಂತ್ರಿ ಆದ್ಮೇಲೆ, ಈಗ ಶಾಸಕರಾದ್ಮೇಲೆ, ಆಯ್ಕೆ ಆದ್ಮೇಲೆ ನಾನು ಎಷ್ಟು ಗ್ರಾಮಗಳಲ್ಲಿ ಇಲ್ಲ ಅಂತ ಹೇಳಿದಾಗ ಸುಮಾರು 240 50 ಗ್ರಾಮದಲ್ಲಿ ಇಲ್ಲ ಅಂತ ಹೇಳಿ ನನಗೆ ಪಟ್ಟಿ ಕೊಟ್ಟರು. ಆಗ ನಾವು ಇದನ್ನ ಏನಾದರೂ ಮಾಡಿ ಇದನ್ನ ಎಲ್ಲಾ ಗ್ರಾಮಗಳು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ನಾವು ಪ್ರಾರಂಭದಲ್ಲಿ ಒಂದು ಸಂಸ್ಥೆಯವರು ನನ್ನ ಹತ್ರ ಬಂದರು, ಸರ್ ನಾವು ಫಿಲ್ಟ್ರು, ನಾನು ಹೇಳಿದೆ ಹಿಂಗೆ ಬಂದಾಗ ಏನು ಮಾಡ್ಬೋದು ಸರ್, ನಾವೇನೋ ಸಹಾಯ ಮಾಡಬೇಕು ಅಂದ್ರೆ, ಇಲ್ಲ ನಮಗೆ ಫಿಲ್ಟ್ರ್ ಮಾಡಿಕೊಡಿ ಅಂತ ಕೇಳಿದೆ. ಇದು ಇಂಡೋ MIM ಅಂತಕ್ಕಂಥ ಸಂಸ್ಥೆಯವರು ಬಂದರು. ಪ್ರಾರಂಭದಲ್ಲಿ 4 ತಗೊಂಡ್ವಿ. ಒಂದು ಕೇಕ್ನಾಯಕನಹಳ್ಳಿ, ಒಂದು ಸುನುಬ್ಗುಟ್ಟೆ, ಒಂದು ಮತ್ತು ಕೈವಾರ ಒಂದು, ಬ್ಯಾನಹಳ್ಳಿ ಒಂದು, 4 ಗ್ರಾಮಗಳು ತಗೊಂಡ್ವಿ. ಆದರೆ ನಾವು ಅಲ್ಲಿಗೆ ನಿಲ್ಲಿಲ್ಲ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನ ಬಂತು. ಇವತ್ತೇನು ಸಮಿತಿಗಳಿಲ್ಲ, ಅದರಲ್ಲಿ ನಾವು ಸುಮಾರು 9 ಅದು ಡಿಸೈನೇ ಬೇರೆ ಇದೆ. ಇವತ್ತು ನಾವು ಕದ್ರಾಪುರಕ್ಕೆ ಹೋಗ್ತಾ ಇದೀವಿ, ನೀವು ನೋಡಿ. ಅದು ನಾವು ಇದಕ್ಕೂ ಹೇಳಿದ್ವಿ, ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿ ಸ್ವಲ್ಪ ಕಾಂಟ್ರಾಕ್ಟರ್ ಯಾರೋ ಒಬ್ರು ಇವರು ಮಾಡೋರು ಚೇಂಜ್ ಆಗ್ಬಿಟ್ಟು ಇವರು ಈ ರೀತಿ ಮಾಡಿ ಇಲ್ಲ ಎಲ್ಲ ಪೂರ್ತಿ ಗ್ಲಾಸ್ ಥರ ಮಾಡಿ ಅದಕ್ಕೆ ನಾವೇ ಒಂದು ಡಿಸೈನ್ ಮಾಡಿಸಿದ್ವಿ, ನಾವು ಯಾವ ರೀತಿ ಇರಬೇಕು ಅಂತ ಹೇಳಿ ಆ ಒಂದು ಇದು. ಅದನ್ನ ಇವತ್ತು 9 ರೆಡಿ ಆಗ್ತಾ ಇದೆ. DMFT district mining fund ಇದೇನಿದೆ, ಆ ಫಂಡಲ್ಲಿ ಸುಮಾರು 1 ಕೋಟಿ ರೂಪಾಯಿ ಹಾಕ್ಸಿದ್ದೀನಿ. 13 ಗ್ರಾಮಗಳು ಒಂದು ಯೂನಿಟ್ಗೆ 7.5 ಲಕ್ಷ ಅಂತ ಹೇಳ್ಬಿಟ್ಟು ನಾವು ಅದನ್ನ ಫಿಕ್ಸ್ ಮಾಡಿ ಅದು 2000 ಲೀಟ್ರು ಟ್ಯಾಂಕ್ ಕೆಪಾಸಿಟಿ, ಅದನ್ನ ಸುಮಾರು 13 ಅದು ಸದ್ಯದಲ್ಲಿ ಅದನ್ನ ನಾವು ಕಾಮಗಾರಿಗೆ ಚಾಲನೆ ಮಾಡ್ತೀವಿ. ನಂತರ ಈಗ ಇದಿಷ್ಟು ಆದ್ಮೇಲೆ ಈಗ ಒಟ್ಟು ನಿಮಗೆ ಹೇಳಿದೆ ಲೆಕ್ಕ 13 1 9 22 22 1 4 26 ಬರೀ ಇಷ್ಟು ಒಂದು ವರ್ಷದಲ್ಲಿ ಆಗಿದೆ. ಜೊತೆಗೆ ಈಗ ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ನಾವು ಮತ್ತೆ ಒಂದು 9 ಫಿಲ್ಟರ್ಗಳನ್ನು ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀವಿ. ಇನ್ನಷ್ಟು ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಯಾವುದೇ ಊರಿಗೆ ಹೋಗ್ಲಿ ಈಗ ನಮಗ್ ಬೇಕು ವಾಟರ್ ಫಿಲ್ಟ್ರು, ನಮಗ್ ಬೇಕು ವಾಟರ್ ಫಿಲ್ಟ್ರು. ಇವತ್ತು ಬೇರೆ ಊರುಗಳಿಗೆ ಹೋಗಿ ತಗೊಂಡ್ಬರೋಂಥ ಪರಿಸ್ಥಿತಿ ಆಗಿದೆ. ಅದಕ್ಕೆ ನಾನು ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಎಲ್ಲ ಊರಿಗೂ ನಾವು ಮಾಡ್ಕೊಡ್ತೀವಿ. 4 ವರ್ಷ ಈಗ 3.75 ವರ್ಷ ನಮ್ಗೆ ಇನ್ನೂ ಅವಧಿ ಇದೆ. ದಯವಿಟ್ಟು ನಾನು ಎಲ್ಲಾರು ಯಾರು ನನ್ನ ಹತ್ರ ಏನಕ್ಕಾದ್ರೂ ಬಂದರೂ ಕೂಡ ಅವ್ರಿಗೆ ಯಾರಾದರೂ ಸಂಸ್ಥೆಯವರು ಮತ್ತೊಂದು ಬಂದರೆ ಏನಾದರೂ ನಮಗೆ ತಾಲೂಕಿಗೆ ಮಾಡಿ ಅಂತ ನಾನು ಎಲ್ಲರ ಹತ್ರ ಕೇಳ್ತಾ ಇದ್ದೀನಿ. ಫಸ್ಟ್ ಆಪ್ಷನ್ ಕೊಡೋದೇ ಫಿಲ್ಟರ್ ಮಾಡ್ಕೊಡಿ ಅಂತ. ಭಾಳಷ್ಟು ಜನ ಕೇಳಿದೆ, ಕೆಲವರು ನಾವು ಫಿಲ್ಟರ್ ಮಾಡಲ್ಲ ಬೇರೆ ಏನೋ ಮಾಡ್ತೀವಿ ಅಂದ್ರು. ಈಗ ಉದಾಹರಣೆಗೆ ರೋಟರಿ ಕ್ಲಬ್ ಅವರು ಬಂದರು, ನಮ್ಮ ಸ್ನೇಹಿತರು ಕೆಲವರು ಬಂದು ನನ್ನ ಹತ್ರ ಮಾತಾಡಿದ್ರು. ನಾನು ಇವತ್ತು ಸ್ಮಾರ್ಟ್ ಕ್ಲಾಸ್ ರೂಮ್ ಮಾಡಿಸ್ಕೊಟ್ಟೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನ ವ್ಯಾಪ್ತಿಯಲ್ಲಿ ತಾವು ಹೋಗಿ ಇವತ್ತು ಇಲ್ಲಿ ಪ್ರೌಢಶಾಲೆಯಲ್ಲಿ ನೋಡ್ಬೋದು, ತಳಗವಾರದಲ್ಲಿ ನೋಡ್ಬೋದು. ಸ್ಮಾರ್ಟ್ TV ಕೊಟ್ಟಿದ್ದೀವಿ. ಸುಮಾರು 1,80,000 ರೂಪಾಯಿಯಲ್ಲಿ ಇವತ್ತು ಸ್ಮಾರ್ಟ್ TV ಕೊಡುವಂಥ ಕೆಲಸ ಮಾಡಿದ್ದೀವಿ. 75 ಇಂಚು TV ಮತ್ತು 52,000 ರೂಪಾಯಿಗೆ ನಾವು UPS ಮತ್ತು ಅದಕ್ಕೆ ಕಲಿಕೆ ಕಂಟೆಂಟ್ ಈಗಾಗಲೇ ಅದನ್ನು ಉಪಯೋಗಿಸ್ತಾ ಇದ್ದಾರೆ, ಏನೋ ಪ್ರೌಢಶಾಲೆಯಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಈಗ ಇನ್ಫಿನಿಟಿ ಫೌಂಡೇಶನ್ ಅಂತೇಳಿ, ಟ್ರಿನಿಟಿ ಫೌಂಡೇಶನ್ ಅಂತ ಹೇಳಿ ಅವ್ರ ಮುಖಾಂತರ ಇವತ್ತು ಆದರ್ಶ ಶಾಲೆಯಲ್ಲಿ 20 ಕಂಪ್ಯೂಟ್ರು, ಸೋಲಾರ್ ಕನೆಕ್ಟೆಡ್ ಇರ್ತಕ್ಕಂಥದ್ದು ಮತ್ತು ಸ್ಮಾರ್ಟ್ ಕ್ಲಾಸ್ ರೂಮು, ಲ್ಯಾಪ್ಟಾಪು ಇವೆಲ್ಲ ಕೊಡುವಂಥದ್ದು, ಅಲ್ಲಿ ಮಕ್ಕಳಿಗೆ ಟ್ರೈನಿಂಗ್ ಕೊಡುವಂಥದ್ದು, ಕಂಪ್ಯೂಟರ್ ಟ್ರೈನರ್ ಬಂದು ಕೊಡ್ತಾರೆ. ಅದನ್ನು ವೆಂಕಟಗಿರಿಕೋಟೆ ಪ್ರೌಢಶಾಲೆಯಲ್ಲಿ ಮಾಡಿದ್ದೀವಿ, ಇವತ್ತು ಆದರ್ಶ ಶಾಲೆಯಲ್ಲಿ ಮಾಡಿದ್ದೀವಿ. ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರೌಢಶಾಲೆಗಳಲ್ಲಿ ಇವತ್ತು ಸ್ಮಾರ್ಟ್ TV ಇದೆ. PUC ಕಾಲೇಜಲ್ಲಿ ಇರಲಿಲ್ಲ, ಅದನ್ನು ರೋಟರಿ ಮುಖಾಂತರ ಮಾಡಿಸ್ಕೊಟ್ಟಿದ್ದೀವಿ. ರೋಟರಿಯಲ್ಲಿ printing machine, laptop, projection, projector screen ಮುಖಾಂತರ, ಇದು ಟಿವಿನೇ ಡೈರೆಕ್ಟ್ ಅದು. ಈಗ ಮತ್ತೆ ತಾಲೂಕ್ ಪಂಚಾಯತಿಯಲ್ಲಿ ಸ್ವಲ್ಪ ದುಡ್ಡಲ್ಲಿ ನಾನು ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ಸ್ಟ್ರೆಂತ್ ಜಾಸ್ತಿ ಇದೆ ಹೈಸ್ಕೂಲಲ್ಲಿ ಇನ್ನೊಂದು ತರಗತಿಗೂ ಸ್ಮಾರ್ಟ್ TV ಕೊಡೋಣ. ಈಗ ಜಿಲ್ಲೆಯಲ್ಲಿ ರೋಟರಿ ಮುಖಾಂತರ ಈಗಾಗಲೇ 25 ಕೊಡಿಸಿದ್ದೀನಿ, ಬೇರೆ ತಾಲೂಕಿಗೆ ಕೊಡಿಸಿದ್ದೀನಿ. ಗುಡಿಬಂಡೆಯಲ್ಲಿ 2 ತಾಲೂಕಿಗೆ ನಾನು ಟ್ರಿನಿಟಿ ಫೌಂಡೇಶನ್ ಮುಖಾಂತರ ನಮ್ಮ ಸ್ನೇಹಿತರ ಮುಖಾಂತರ ಕೊಡಿಸಿದ್ದೀನಿ. ಈಗ ನೆಕ್ಸ್ಟು ಇನ್ನು 43 ಪ್ರೌಢಶಾಲೆ ಉಳಿತದಲ್ಲೆಲ್ಲ ಸ್ಟ್ರೆಂತ್ ಕಮ್ಮಿ ಇದೆ ಅಂತ ಹೇಳಿ ಅದನ್ನು ಮುಂದಿನ ದಿನದಲ್ಲಿ ಯಾವ ರೀತಿ ಕೊಡಬೇಕು, ಯಾಕಂದ್ರೆ ಇವೆಲ್ಲ ಯಾವ ರೀತಿ ನಾವು ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳು. 3 ವರ್ಷಕ್ಕೆ ಈಗ MOU ಮಾಡಿಕೊಂಡು 1500 ಕೋಟಿ ಕೊಡ್ತಾ ಇದ್ದಾರೆ. ಎಲ್ಲ ಸರ್ಕಾರದ ಶಾಲೆಗಳಲ್ಲಿ 1ನೇ ತರಗತಿ, ಸರ್ಕಾರ ಮತ್ತು ಅನುದಾನಿತ ಶಾಲೆಗಳಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ವಾರದ 6 ದಿವಸ ಮೊಟ್ಟೆ ಕೊಡುವಂಥ ಕೆಲಸ ನಾವು ಮೊನ್ನೆ ಚಾಲನೆ ಮಾಡಿದ್ವಿ. ಈ ರೀತಿಯಾಗಿ ಮಕ್ಕಳಲ್ಲಿರ್ತಕ್ಕಂಥ ಅಪೌಷ್ಟಿಕತೆಯನ್ನ, ಪೌಷ್ಟಿಕಾಂಶವನ್ನ ಜಾಸ್ತಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ರೀತಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಒಂದು ರೀತಿ ಏನು ಇವತ್ತು ಅವಶ್ಯಕತೆ ಇದೆ, ಯಾಕಂದ್ರೆ ಬೇಡಿಕೆಗಳು ಬಹಳಷ್ಟಿದ್ದಾವೆ, ಎಲ್ಲರದ್ದು ಬೇಡಿಕೆಗಳು ಇದೆ ಎಲ್ಲರಿಗೂ, ಆದ್ರೆ ಎಲ್ಲ ಒಮ್ಮೆಲೆ ಮಾಡ್ಲಿಕ್ಕೂ ಆಗೋದಿಲ್ಲ. ಈಗ ಉದಾಹರಣೆಗೆ ಈಗ ಹೊಸಕೋಟೆಯಿಂದ ಚಿಂತಾಮಣಿ ರಸ್ತೆ ನಾವೀಗ ಅಂತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ತಳಗವಾರದ ಹತ್ರ ತಿರುವಿದೆ, ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿ ತಳಗವಾರದ ಹತ್ರ ಕೂಡ ಇವತ್ತು ಮಧ್ಯದಲ್ಲಿ ಮೀಡಿಯನ್ ಆಗ್ತಾ ಇದೀವಿ. ನಾಳೆ ಮತ್ತೆ ಇನ್ಸ್ಪೆಕ್ಷನ್ ಮಾಡ್ತೀವಿ. ಒಂದ್ ಸೈಡಲ್ಲಿ ರೋಡ್ ಅಗಲ ಕಮ್ಮಿ ಇದೆ, ಆ ಟಾರ್ ಹಾಕುವಂಥದ್ದು ಮತ್ತು ಇನ್ ಸ್ವಲ್ಪ ಗ್ರಿಲ್ ಆ ಕಡೆ ಈ ಕಡೆ ಸರ್ಸ್ಬೋದಾ ಅಂತಕ್ಕಂಥದ್ದು ಪರಿಶೀಲನೆ ಮಾಡಿ ಇನ್ ಸ್ವಲ್ಪ, ಯಾಕಂದ್ರೆ 7 ಮೀಟರ್ ಸಿಗತ್ತೆ ನಮ್ಗೆ ಮೀಡಿಯನ್ ಹಾಕಿದ್ಮೇಲೆ, ಅದು 2 ಲೇನ್ ಆಗುತ್ತೆ. 7 ಮೀಟರ್ ಅಂದ್ರೆ 2 ವೆಹಿಕಲ್ ಹೋಗ್ಬೋದು, ತೊಂದರೆ ಇಲ್ಲ. ಆದ್ರೆ ಯಾರು ನಿಲ್ಸಕ್ಕೆ ಮತ್ತೊಂದು ಪಾರ್ಕಿಂಗ್ ಮಾಡಿದಾಗ ಅಡಚಣೆ ಆಗುತ್ತೆ. ಅಪಘಾತಗಳು ಕಮ್ಮಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈಗ ಟೋಲ್ ಹತ್ರ ನೀವೆಲ್ಲ ನೋಡಿದ್ರಿ, ಟೋಲ್ ಯಾವ ರೀತಿ ಇತ್ತು. ಈಗ ಅದಕ್ಕೆ ಅಲ್ಲಿ ಸರ್ವೆ ಮಾಡಿಸಿ ಸರ್ಕಾರಿ ಜಾಗ ಇತ್ತು, ಯಾರು ಇದನ್ನು ಗಮನಿಸಲೇ ಇಲ್ಲ, ಬಹಳಷ್ಟು ಕಿರಿದಾಗಿತ್ತು. ಅದನ್ನು ಕೂಡ ನಾವು ಸರ್ವೆ ಮಾಡಿಸಿ ನಮ್ಮ ಕೊತ್ತೂರು ಮಂಜು MLA ಅವರ ಸಹಕಾರವನ್ನು ಪಡೆದು, ಅದು ಕೋಲಾರ ತಾಲೂಕು ಬರ್ತದೆ, ಅಲ್ಲಿರ್ತಕ್ಕಂಥ DC tahsildar ಮತ್ತು ಅಲ್ಲಿ ನಮ್ಮ ಚೌಡರೆಡ್ಡಿ ಅಂತ ಅಲ್ಲಿ ನಮ್ಮ ಇವರೇನು ಉಟ್ಟಗ್ರಹಾರ ಚೌಡರೆಡ್ಡಿ ಅವರು ಇವರೆಲ್ಲ ಸಹಕಾರ ಕೊಟ್ಟು ಇವತ್ತು ಅಲ್ಲಿ ಅಷ್ಟೆಲ್ಲ ಜಾಗ ಸಿಕ್ಕಿ ಈಗ ಅಲ್ಲಿ ಡ್ರೈನ್ ಮಾಡ್ತಾ ಇದ್ದೀವಿ. ಡ್ರೈನ್ ಎಲ್ಲ ಮಾಡಿ ಇವತ್ತು ಮುಂದೆ ಅದಕ್ಕೆ ಬೇರೆ ಡಿಸೈನ್ ಮಾಡಿಸಿ ಅದಕ್ಕೆ ಬೇರೆ ದುಡ್ಡು ಮಂಜೂರು ಮಾಡಿಸ್ಬೇಕು ಅಂತಿದ್ದೀನಿ ನಾನು ಟೋಲ್ ಪ್ಲಾಜಾನ.
ಈ ರೀತಿ ಎಲ್ಲೆಲ್ಲಿ ಏನೇನು ಮಾಡ್ಲಿಕ್ಕೆ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ದೀವಿ. ಮತ್ತೊಂದು ಮುಖ್ಯವಾದಂಥ ವಿಚಾರ, ಈಗ ಈ ರಸ್ತೆ ಇದು ಈಗ ಇಲ್ಲಿಂದ ತಪೋವನದ ಮುಖಾಂತರ ಹೋಗುವಂಥ ರಸ್ತೆ, ಈಗ ಅದು ಹಣ ಕಮ್ಮಿ ಕೊಟ್ಟಿದ್ರು, ಸರಿಯಾಗಿ ಎಸ್ಟಿಮೇಟ್ ಮಾಡಿರ್ಲಿಲ್ಲ, ನಿಂತೋಗಿತ್ತು. ಈಗ ಅದನ್ನ ಮೊನ್ನೆ ಎಲ್ಲ ಮತ್ತೆ ಆ ಕಾಂಟ್ರಾಕ್ಟ್ರು ಬೇರೆ ಬಹಳ ವಿಳಂಬ ಮಾಡ್ಕೊಂಡು ಇವೆಲ್ಲ ಇತ್ತು. ಅಲ್ಲಂತೂ ಪೂರ್ತಿ ರೋಡು ನೀವು ಒಂದಡಿ ತೆಗೆದ್ರು ಎರಡಡಿ ತೆಗೆದ್ರು ರೋಡ್ ಕುಸ್ತೋಗ್ತಾ ಇದೆ ಅಲ್ಲ ಆ ಕಡೆ ಅಲ್ಲಿ ಮೈಲಾಪುರದಿಂದ ಮುಂದೆ ಬರುವಂಥದ್ದು. ಈಗ ಅದಕ್ಕೆ ಮತ್ತೆ ಇನ್ಸ್ಪೆಕ್ಷನ್ ಮಾಡಿಸಿ ಈಗ ಮತ್ತೆ ಅದನ್ನ ಮಾಡ್ಕೊಂಡು ಈಗ ಉಳಿದೋಗುವಂಥದ್ದನ್ನ ಮುಂದೆ ಬೇರೆ ಸ್ಕೀಮಲ್ಲಿ ಮಾಡಬೇಕು. ಹುಲ್ಗುಮ್ನಹಳ್ಳಿಗೂ ರೋಡ್ ಬೇಕು. ಇವೆಲ್ಲ ಕೆಲವೆಲ್ಲ ಬಹಳಷ್ಟು ಬೇಡಿಕೆಗಳು ನಮ್ಮ ಮುಂದೆ ಇದ್ದಾವೆ. ಈಗ ಮತ್ತೆ ಹೋದ ವರ್ಷ ಗುಂಡಿಗಳು ಹಾಕಿದ್ರು, ಈಗ ಮತ್ತೆ ಗುಂಡಿ ಬಿದ್ದಿದೆ ಕೈವಾರದಲ್ಲಿ. ನಾನೀಗ AWಗೆ ಹೇಳಿದ್ದೀನಿ, ಈಗ ಮತ್ತೆ ನೋಡಿಕೊಂಡು ಕರೆಕ್ಟಾಗಿ ಮಳೆ ಇದ್ದಾಗ ಗುಂಡಿ ಮುಚ್ಚಿದ್ರೆ ನಿಲ್ಲೋದಿಲ್ಲ, ಗುಂಡಿ ಬಂದು ಆಚೆ ಬಂದ್ಬಿಡ್ತದೆ. ಅದರಿಂದ ಈ ಗುಂಡಿ ಮುಚ್ಚುವಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ಇವೆಲ್ಲ ಈ ರೀತಿ ಪ್ರಯತ್ನ. ಮುಖ್ಯವಾಗಿರ್ತಕ್ಕಂಥದ್ದು ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶ. ಎಲ್ಲ ನಮ್ಮ ಮುಖಂಡರು ಆ ಭಾಗದ ರೈತರೆಲ್ಲ ಬಂದಿದ್ರು. ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಒಂದು ಸರ್ವೆ ನಂಬರ್ 40 ಮಲ್ಕಾಪುರದ್ದೊಂದು ನಮ್ಗೆ ದೊಡ್ಡ ಸಮಸ್ಯೆಯಾಗಿ ಕೂತಿದೆ. ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೇಕು, ಅದಕ್ಕೆಲ್ಲ ತಯಾರಿ ಮಾಡ್ತಾ ಇದ್ದೀವಿ. ಆದರೆ ಜಿಲ್ಲೆ ಪೂರ್ತಿ ಎಲ್ಲ ಹೋಗೋದ್ರಿಂದ ತಡ ಆಗ್ತಾ ಇದೆ. ಬರೀ ಕೈಗಾರಿಕಾ ಪ್ರದೇಶ ಆಗಿದ್ರೆ ಹೋಗ್ಬೋದಾಗಿತ್ತು, ಆದರೆ ಇದೊಂದು ಪ್ರಾಬ್ಲಮ್ ಇದೆ, ಅದಕ್ಕೆ ಮಾಡ್ತಾ ಇದ್ದೀವಿ. ಈಗಾಗಲೇ ಯಾರ್ಯಾರಿಗೆ ಈಗ ಇವತ್ತು ಕೆಲವು ಪರಿಹಾರಗಳು ಕೊಡುವಂಥದ್ದು ಬಾಕಿ ಇತ್ತು. ಮೊನ್ನೆ ನನಗೆ ಹೇಳಿದ್ರು, ನಾನು ಹೇಳಿ ಇವತ್ತು 11 ಕೋಟಿ ರಿಲೀಸ್ ಮಾಡಿಸಿದ್ದೀನಿ. ಬಹುಶಃ ಕೆಲವ್ರಿಗೆಲ್ಲ ನೋಟಿಸ್ಗಳು ಬಂದಿರಬೇಕು, ಎಲ್ಲ ದಾಖಲೆಗಳು ಸಬ್ಮಿಟ್ ಮಾಡಿ ಅಂತ. ಅದೆಲ್ಲ ಆದಮೇಲೆ ಅಲ್ಲೇ ಕಾರ್ಯಕ್ರಮ ಮಾಡಿ ನೇರವಾಗಿ ರೈತರಿಗೆ ಚೆಕ್ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾಕಂದ್ರೆ ಹಿಂದೆ ಈ ರೀತಿ ಯಾವುದೂ ವ್ಯವಸ್ಥೆಗಳಿರಲಿಲ್ಲ. ಯಾರ್ಯಾರು ಏಜೆಂಟ್ಗಳು ಬ್ರೋಕರ್ಗಳು ಇಟ್ಕೊಂಡು ಹೋದ್ರೆ ಅವ್ರಿಗೆ ಚೆಕ್ಗಳು ಮತ್ತೊಂದು ಮತ್ತೊಂದು ಆಗ್ತಾ ಇತ್ತು. ನಾನು ಹಿಂದೆನೂ ಹೇಳಿದ್ದೆ, 2012-13 ಹೇಳಿದ್ದೆ, ನಾನು ನೇರವಾಗಿ ನಿಮ್ಗೆ ಚೆಕ್ ಕೊಡಿಸ್ತೀನಿ ಅಂತಕ್ಕಂಥ ಮಾತು ಹೇಳಿದ್ದೆ. ಆದರೆ ಅವಕಾಶ ವಂಚಿತ ಆಗ್ಬಿಟ್ರಿ. ನನಗೆ ನಷ್ಟ ಅನ್ನೋದಕ್ಕಿಂತ ಈ ಭಾಗದ ಅಭಿವೃದ್ಧಿಗೆ ಕುಂಠಿತ ಆಯ್ತು ವಿನ ನನಗೇನು ನಷ್ಟ ಆಗಲಿಲ್ಲ. ಬೇಜಾರಾಗಿರ್ಬೋದು, ಬಿಟ್ಟರೆ ವಯಸ್ಸಾಯಿತು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಬೇರೆ ಏನು ಹೆಚ್ಚು ಎಲ್ಲರಿಗೂ, ನಿಮಗೂ ವಯಸ್ಸಾಯಿತು, ನನಗೂ ವಯಸ್ಸಾಯಿತು, ಎಲ್ರಿಗೂ ವಯಸ್ಸಾಯಿತು. ಅದು ಬಿಟ್ಟರೆ ಬೇರೆ ನನಗೇನು ನಷ್ಟ ಆಗಿಲ್ಲ. ನಷ್ಟ ಆಗಿದ್ದು ಇವತ್ತು ಈ ಭಾಗದ ರೈತರಿಗೆ, ಈ ಭಾಗದಲ್ಲಿರ್ತಕ್ಕಂಥ ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ. ಇವತ್ತು ಕೈಗಾರಿಕೆಗಳು ಬಂದಿದ್ರೆ ಅದ್ರ ಕಥೆನೇ ಬೇರೆ ಇರ್ತಾ ಇತ್ತು. ಈಗ ನಿನ್ನೆ ಯಾರೋ ಫೋನ್ ಮಾಡಿದ್ರು, 600 ಎಕರೆ ಫೈನಲ್ ನೋಟಿಫಿಕೇಶನ್ ಮಾಡಿಸಿದ್ವಿ ಮೊನ್ನೆ, ಸುಮಾರು ಒಂದು ವಾರ 10 ದಿವಸ ಆಯ್ತು. 600 ಎಕರೆ ನಿಮ್ಗೆ ಗೊತ್ತಿದೆ, ಅಲ್ಲೇ ಸ್ವಲ್ಪ ಮುಂದೆ 20 ಕಿಲೋಮೀಟ್ರು ಪೆನುಗೊಂಡ. ನಾನು ಮೊನ್ನೆ ಆ ಕಡೆಯಿಂದ ಬರ್ಬೇಕಾದ್ರೆ ಬಳ್ಳಾರಿಗೆ ಹೋಗಂಗ್ ಬಂದೆ ನಾನು. ಆ ಕಿಯಾ ಫ್ಯಾಕ್ಟ್ರಿಯಿಂದ ಬಾಗೇಪಲ್ಲಿ ಬಾರ್ಡರ್ ಎಷ್ಟು ದೂರ ಅಂತ ನೋಡಿದೆ, 20 ಕಿಲೋಮೀಟರ್ ಅಷ್ಟೇ. 20 ಕಿಲೋಮೀಟರ್ ಅಲ್ಲಿ ಕಲ್ಲು ಬಂಡೆ ಇರೋ ಜಾಗದಲ್ಲಿ ಇವತ್ತು ಸಂಪೂರ್ಣ ಬದಲಾವಣೆ ಆಗಿದೆ ಚಿತ್ರಣ. ಆ ಭಾಗದಲ್ಲಿ ಒಂದು ರೀತಿ ವಹಿವಾಟು ಬದಲಾವಣೆ ಆಗಿದೆ. ದಯವಿಟ್ಟು ನೀವು ಅಲ್ಲಿ ನೋಡ್ಕೊಂಡ್ ಬರ್ಬೇಕು. ನಾನು ಹೇಳ್ತಾ ಇರೋಂಥದ್ದು ನಿಮ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿದೆ, ಆದ್ರೆ ಕೆಲವರು ಏನು ಇದರಿಂದ ಉದ್ದೇಶ, ಯಾಕೆ ಇಷ್ಟು ಹೇಳ್ತಾ ಇದ್ದಾರೆ ಅಂದ್ರೆ, ಇವತ್ತು ನನಗೇನು ಲಾಭ ಇಲ್ಲ, ನಾನೇನು ಅಲ್ಲೇನು ಎಲ್ಲೂ ಜಮೀನು ಖರೀದಿ ಮಾಡಿಲ್ಲ, ನನಗೇನು ಅದರಿಂದ ಏನು ಬರುವಂಥದ್ದಿಲ್ಲ.
ನನ್ನ ಉದ್ದೇಶ ಇಷ್ಟೇ, ಇವತ್ತು ಜನ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಜನ ಇವತ್ತು ನಮ್ಮನ್ನ ನಮ್ಗೆ ಒಳ್ಳೇದು ಮಾಡಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಮ್ಮನ್ನ ವಿಶ್ವಾಸ ಇಟ್ಕೊಂಡು ನಮ್ಗೆ ಓಟ್ ಕೊಟ್ಟಿದ್ದಾರೆ. ಆ ಓಟ್ ಕೊಟ್ಟಿರುವಂಥದ್ರಲ್ಲಿ ನಾವು ವಿದ್ಯಾವಂತರಾಗಿರ್ತಕ್ಕಂಥವ್ರು, ನಾವು ಭವಿಷ್ಯತ್ತನ್ನ ಮಕ್ಕಳಿಗೆ ಯಾವ ರೀತಿ ಭವಿಷ್ಯತ್ ಕೊಡಬಹುದು, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸಂವಿಧಾನದ ಉದ್ದೇಶ ಇದೆ. ಸಮಾಜದಲ್ಲಿ ಸಮಾನತೆಯನ್ನ ತರಬೇಕು, ಸಮ ಸಮಾಜ ಮಾಡಬೇಕು ಅಂತಕ್ಕಂಥದ್ದು ಅಂಬೇಡ್ಕರ್ ಅವರ ಸಂವಿಧಾನದ ಆಶಯ, ಅವ್ರು ಕಂಡಂತ ಕನಸು. ಆ ನಿಟ್ಟಿನಲ್ಲಿ ಇವತ್ತು ಆ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು MLAಗಳಾಗಿರ್ಬೋದು, ಜಿಲ್ಲಾ ಪರಿಷತ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಇವೆಲ್ಲ ಆಗಿರ್ತಕ್ಕಂಥದ್ದು ನಾವು ನೇರವಾಗಿ ಜನರಿಗೆ ನಾವು ಏನು ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥದ್ದು. ಬರೀ ರೋಡು ಮತ್ತೊಂದು ಮಾಡತಕ್ಕಂಥದ್ದಲ್ಲ, ಎಲ್ಲ ವಿಭಾಗದಲ್ಲಿ ಇವತ್ತು ಶೈಕ್ಷಣಿಕವಾಗಿ ಉದ್ಯೋಗ ಕೊಡ್ತಕ್ಕಂಥದ್ದು ಇವೆಲ್ಲ ಇವತ್ತು ಎಲ್ಲ ನಮ್ಮ ಜವಾಬ್ದಾರಿ ಇರ್ತದೆ. ನಾನು ಏನೂ ಮಾಡಲ್ಲಪ್ಪ, ಯಾರು ಏನು ಮಾಡಿದ್ರು ನಾಳೆ ಪ್ರಯೋಜನ ಇಲ್ಲ, ನಾನು ಎಲ್ಲರೂ ಒಳ್ಳೆಯವನು, ಎಲ್ಲರೂ ಭುಜದ ಮೇಲೆ ಕೈ ಹಾಕೊಂಡು ಹೋಗ್ತೀನಿ ಅಂದ್ರೆ ಅದು ಇದರ ಸಂವಿಧಾನದ ಆಶಯ ಅಲ್ಲ. ಸಂವಿಧಾನದ ಆಶಯದಲ್ಲಿ ಇವತ್ತು ಜನರಿಗೆ ದಾರಿ ಕೊಟ್ಟು ತೋರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಕೆಲಸ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಮುಖ್ಯವಾದಂಥ ಗುರಿ ಇರಬೇಕು. ಅದರಿಂದ ಇವತ್ತು ಈ ರೀತಿಯಾಗಿ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಮಾಡಿದೆ. ಒಂದು ಸಂಸ್ಥೆಯವರು ಇವತ್ತು ನಮ್ಮ ಜೈನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅವ್ರದ್ದು ಒಂದು ಏನೋ ಒಂದು ಸೈನ್ಸ್ ಅಂಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಮುಖಾಂತರ ಗಾಳಿಯಲ್ಲಿ ಹವೆಯನ್ನ ತಗೊಂಡು ನೀರಾಗಿ ಪರಿವರ್ತನೆ ಮಾಡುವಂಥದ್ದು. ಬಹಳ ಹಿಂದೆನೇ ಇದು ನನಗೆ ನೆನಪಿದೆ, 2007 8, 8, 9 ಸಂದರ್ಭದಲ್ಲಿ ನಮ್ಮ ಮಾಲೂರಿನಲ್ಲಿ ಅವತ್ತು ಕೃಷ್ಣ ಶೆಟ್ಟಿ ಶಾಸಕರಾಗಿದ್ದರು. ಅವರ ವಿಧಾನಸೌಧದಲ್ಲಿ ಒಂದು ಯೂನಿಟ್ ಯಾರೋ ತಂದು ಅವ್ರ ಕೈಲಿ ಹಾಕ್ಸಿದ್ರು, ಗಾಳಿಯಲ್ಲಿ ಹವೆಯನ್ನು ತಗೊಂಡು ನೀರು, ಶುದ್ಧ ನೀರು ಕೊಡುವಂಥದ್ದು. ಅದು ಅವತ್ತಿಗೆ ಮರ್ತೋಯ್ತು. ಆಮೇಲೆ ಈಗ ಇರಗಂಪಲ್ಲಿಯಲ್ಲಿ ಒಂದು ಮಾಡಿಕೊಟ್ಟಿದ್ದಾರೆ ಅವರು, ಅದು ಸದ್ಯದಲ್ಲೇ ಒಂದು ಓಪನ್ ಮಾಡ್ತೀವಿ. ಅವ್ರು ಮತ್ತೆ ನಾನು ಮಾತಾಡಿ ಹೇಳಿದೆ, ನಾನಿಲ್ಲ ನಮಗೆ ಮಾಡಬೇಕು ಅಂತ ಹೇಳಿ. ನಾನು ಕೈವಾರದಲ್ಲಿ ಮಾಡೋಣ ಅಂತ ಹೇಳಿದಾಗ ಅದಕ್ಕೆ ಜಾಗ ಬೇಕು, ಯಾಕಂದ್ರೆ ಕರೆಂಟ್ಕ್ಕಿಂತ ಹೆಚ್ಚಾಗಿ ಸೋಲಾರ್ ಪ್ಯಾನಲ್ ಹಾಕ್ತಾರೆ. ಸೋಲಾರ್ ಪ್ಯಾನಲ್ ಹಾಕ್ಬಿಟ್ಟು ನಾವು ಇದನ್ನ ಮಾಡುವಂಥದ್ದಕ್ಕೆ ಆ ಒಂದು ನೀರನ್ನ ಆ ಯೂನಿಟ್ ಮತ್ತು ಕರೆಂಟು ಕಮ್ಮಿ ಬಳಸ್ಕೊಂಡು ಮಾಡುವಂಥದ್ದಕ್ಕೆ ಒಂದು ಪ್ರಯತ್ನ. ನಾನು ಇಲ್ಲಿ ನಮ್ಮ ಹಾಸ್ಪಿಟ್ಲ್ ಆವರಣದಲ್ಲಿ ಮಾಡೋಣ ಅನ್ಕೊಂಡೆ, ಬಟ್ ಅವ್ರಿಗೆ ಜಾಗ ಜಾಸ್ತಿ ಬೇಕು ಅಂದರು, 1.5-2 ಎಕರೆ ಬೇಕು ಅಂದರು. ಅದಕ್ಕಾಗಿ ನಾನು ಮತ್ತೆ ಇನ್ನೇನು ಮಾಡ್ಬೋದು, ಎಲ್ಲಿ ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡಿ, ಯಾವತ್ತು ನೀರಿಗೆ ಪ್ರಾಬ್ಲಮ್ ನಮ್ಮ ಗೋವಿಂದಪ್ಪನವ್ರ ಊರಲ್ಲಿ ಬಂಡೆಗಳು ನಾವು ಇರ್ಲಿ ಆಗಿದೆ, ನಾನು ಹೇಳ್ತೀನಿ ಒಂದು ನಿಮಿಷ. ನಾನು ಹೇಳಿ ಈಗ ಅವರೊಂದು ಜಾಗ ತೋರಿಸಿದ್ದಾರೆ. ಮೊನ್ನೆ ಅವರು ನನ್ನ ಹತ್ರ ಬಂದಿದ್ರು, ನಾನು ACಗೆಲ್ಲ ಹೇಳಿದ್ದೀನಿ. ಅಲ್ಲಿ ಒಂದು ಜಾಗ ಅವರೇ ಗುರುತಿಸಿದ್ದಾರೆ. ಈಗ ಅದರಲ್ಲಿ ಸುಮಾರು 3000 ಲೀಟ್ರ್ ಒಂದು ದಿನಕ್ಕೆ ತಯಾರು ಮಾಡುವಂಥದ್ದು. ಯಾಕಂದರೆ ಅದು ನಾನು ಮಿಕ್ಸ್ ಮಾಡೋಕ್ಕೆ ಹೇಳಿದ್ದೀನಿ, ಸೋಲಾರ್ ಪ್ಯಾನಲ್ಲು ಕರೆಂಟು ಎರಡು ಸೇರಿ ಮಾಡಿ ಅಂತ. ಸುಮಾರು 3-3.5 ಕೋಟಿ ಅವರು ಮಂಜೂರು ಮಾಡಿಸ್ಕೊಂಡಿದ್ದಾರೆ ಗೋವಿಂದಪ್ಪನವರೇ.
ನನಗೆ ನಾವು ಸರ್ಕಾರನೇ ಅದಕ್ಕೆ ಅನುಮತಿ ಕೊಡ್ತೀವಿ ಅಂತ ಮಾತಾಡಿದ್ದೀವಿ. ಅದರಿಂದ ಇಲ್ಲ, ನೀವು ಬೇಡ ಅಂದ್ರೆ ಇನ್ನೊಂದು ಕಡೆ ಪ್ರಯತ್ನ ಆಗಬೇಕು. ಆ ಪ್ರಯತ್ನಗಳೆಲ್ಲ ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ಈಗ ನಾವು ಮೊನ್ನೆ ಕಾಲೋನಿಗೆ ಅಂತ ಸ್ವಲ್ಪ ದುಡ್ಡು ಹಾಕ್ಸಿದ್ದೀವಿ, ಅದು ಇನ್ನ ಮಂಜೂರಾಗಿಲ್ಲ ಅಂತೇಳಿ ನಮ್ಮವ್ರು ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಸರ್ಕಾರದಲ್ಲಿ ಮಾತಾಡ್ತೀನಿ. ಅದು ಬಿಟ್ಟರೆ ಬೇರೆ ಅನುದಾನ ಬಂದಿದೆ, ಅದಾಗಿಲ್ಲ ಅಂದ್ರೆ ಈ ಅನುದಾನದಲ್ಲಿ ಅದನ್ನು ಸೇರಿಸಿ ಮಾಡಿಸ್ಕೊಡ್ತೀನಿ. ಅದೇನು ನಾವು 30 ಲಕ್ಷ 35 ಲಕ್ಷ ಕೊಡ್ತೀವಿ ಅಂತ ಕಾಲೋನಿಗೆ ಹೇಳಿದ್ವಿ, ಅದನ್ನ ಮಾಡಿಸ್ಕೊಡುವಂಥದ್ದಿದೆ. ಮತ್ತೆ ನಮ್ಮ ಗೋವಿಂದರಾಜ್ ಅವರು, ಸಾಮ್ರಾಟ್ ಅವರು, ನಮ್ಮ ಇವರು.